ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಯಾವ ಥರ ಅಂತಂದೇಳಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಯಾವ ಥರ ಸೀರೆ ಉಡ್ಸೋದು ಅಂತಂದೇಳಿ ನೋಡ್ಕೊಂಡು ಬಂದುಬಿಡೋಣ. ಮೊದಲಿಗೆ ನಾನಿಲ್ಲಿ ಸೀರೆ ಸ್ಟಾರ್ಟಿಂಗಿಂದ ಈ ಥರ ನೆರಿಗೆಗಳು ಹಾಕ್ಕೊತಾ ಹೋಗ್ತಾ ಇದ್ದೀನಿ. ನಿಮಗೆ ಒಂದೇ ಸರಿ ನೆರಿಗೆಗಳು ಹಾಕ್ಕೊಳಕ್ಕಾಗಲ್ಲ ಅಂತ ಹೇಳಿದರೆ ಒಂದು ಏಳೆಂಟು ನೆರಿಗೆ ಹಾಕ್ಕೊಂಡ್ಬಿಟ್ಟು ಕ್ಲಿಪ್ ಇಲ್ಲ ಪಿನ್ ಹಾಕ್ಕೊಂಡು ಮತ್ತು ಉಳಿದಿರೋ ನೆರಿಗೆಗಳನ್ನ ಕಂಟಿನ್ಯೂ ಮಾಡಿ. ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಈ ಥರ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಇಲ್ಲಿ ನಾನು ಒಂದು ಎಂಟು ನೆರಿಗೆಗಳನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಕಾರ್ನರ್ಸ್ಗೆ ಕ್ಲಿಪ್ಪುಗಳು ಹಾಕ್ಕೊಂಡ್ಬಿಟ್ಟು ಮತ್ತೆ ನೆರಿಗೆ ಹಾಕ್ಕೊಳೋದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಥರ ನೆರಿಗೆ ಹಾಕ್ಕೊಳೋದು ಕಂಟಿನ್ಯೂ ಮಾಡಿ. ಎಷ್ಟು ನೆರಿಗೆಗಳು ಬೇಕೋ ಅಷ್ಟು ನೆರಿಗೆಗಳಿಗೂ ಈ ಥರ ಮಾಡ್ಕೊತಾ ಹೋದರೆ ನೆರಿಗೆಗಳು ಜಾರೋದು ಇಲ್ಲ, ಮತ್ತು ನೆರಿಗೆಗಳು ಕೂಡ ನೀಟಾಗಿ ಕೂರುತ್ತೆ. ಈಗ ನಾನು ಒಂದು ಹದಿನೈದು ನೆರಿಗೆಗಳನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೆರಿಗೆ ಪಾರ್ಟ್ ಏನಿದೆಯೋ ಅದು ಮುಗ್ದಿದೆ. ಪಲ್ಲು ಪಾರ್ಟ್ ಕೂಡ ಸೇಮ್ ಅದೇ ಥರನೇ ಈ ಥರ ಕಾರ್ನರಿಂದ, ಪಲ್ಲು ಕಾರ್ನರಿಂದ ಈ ಥರ ಇಟ್ಕೊಂಡ್ಬಿಟ್ಟು ನೆರಿಗೆಗಳು ಹಾಕ್ಕೊತಾ ಬನ್ನಿ. ಇಲ್ಲಿ ನಾನು ಒಂದೂವರೆ ಮೀಟ್ರಷ್ಟು ಪಲ್ಲು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಪಿನ್ ಇಲ್ಲ ಕ್ಲಿಪ್ಪು ನಿಮ್ಮ ಹತ್ರ ಯಾವುದಿದೆಯೋ ಅದರಿಂದ ಈ ಥರ ನೆರಿಗೆಗಳನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. ನೋಡಿ, ಒಂದೂವರೆ ಮೀಟ್ರಷ್ಟು ಬಿಟ್ಬಿಟ್ಟು ನೆರಿಗೆ ಪಲ್ಲು ಏನಿದೆಯೋ ಅದನ್ನು ಈ ಥರ ನಾನು ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಸೀರೆದು ಪಲ್ಲು ಮತ್ತು ನೆರಿಗೆ ಎರಡೂ ರೆಡಿಯಾಗಿದೆ. ಈಗ ಕಳಸ ಯಾವ ಥರ ರೆಡಿ ಮಾಡ್ಕೊಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಟೂ ಲೀಟರ್ಸ್ ಆಯಿಲ್ ಕ್ಯಾನ್ಗೆ ಈ ಥರ ಸ್ಟಿಕ್ ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಬಿಂದಿಗೆಗೂ ಸ್ಟಿಕ್ ಕಟ್ಟಿದ್ದೀನಿ. ಎರಡನ್ನೂ ಸೇರಿಸ್ಬಿಟ್ಟು ಈ ಥರ ಸೆಲ್ಲೋ ಟೇಪ್ ಹಾಕಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವೆರಡಕ್ಕೂ ನಾನು ಅಕ್ಕಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಒಂದು ಮಣೆ ಹಾಕಿಬಿಟ್ಟು ಮಣೆ ಮೇಲೆ ಇವೆರಡನ್ನು ನಾನು ಇಡ್ತಾ ಇದ್ದೀನಿ. ಮಣೆ ಹಾಕ್ಕೊಂಡ್ರೆ ಲಕ್ಷ್ಮಿ ಹೈಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ಮಣೆ ಹಾಕ್ಕೊಂಡಿದ್ದೀನಿ. ಪಲ್ಲುನ ಈ ಥರ ಬ್ಯಾಕ್ ಸೈಡ್ ಹಾಕ್ಕೊಂಡ್ಬಿಟ್ಟು ಮೊದಲಿಗೆ ನಾವೇನು ನೆರಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ನೋಡಿ ಆಯಿಲ್ can back ಸೈಡಿಂದ ಈ ಥರ ಸ್ಟಿಕ್ ಕೆಳಗಡೆಯಿಂದ ತೊಗೊಳ್ಬೇಕಾಗುತ್ತೆ. ನೋಡಿ, ಈ ಥರ ಸ್ಟಿಕ್ ಕೆಳಗಡೆಯಿಂದ ತೊಗೊಂಡ್ಬಿಟ್ಟು ಎಲ್ಲ ನೆರಿಗೆಗಳನ್ನೂ ಸೇರಿಸ್ಕೊಂಡು ಇಲ್ಲಿ ನಾನಿಲ್ಲಿ ಪಿನ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಎರಡು ಬಿಂದಿಗೆ ಇದೆ ಅಂತ ಹೇಳಿದರೆ ಆಯಿಲ್ can ಬದಲು ಬಿಂದಿಗೆ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಥರ ಆಯಿಲ್ ಕ್ಯಾನೋ ಇಲ್ಲ ಬಾಕ್ಸೋ ಏನಾದರೂ ಯೂಸ್ ಮಾಡ್ಕೊಬೋದು. ಯಾಕೆ ಅಂದರೆ ಲಕ್ಷ್ಮಿ ಹೈಟ್ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಾರ್ನರ್ಸು ಎಲ್ಲ ನೆರಿಗೆಗಳನ್ನೂ ಸೇರಿಸ್ಕೊಂಡು ಈ ಥರ ನಾನು ಒಂದು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ಕ್ಲಿಪ್ಸ್ ಏನು ಕಾರ್ನರ್ಸ್ಗೆ ಹಾಕಿದ್ವಲ್ಲ ಅವನ್ನು ರಿಮೂವ್ ಮಾಡಿಬಿಟ್ಟು ಇಲ್ಲೂ ಕೂಡ ಸ್ಯಾರಿ ಕಾರ್ನರ್ ಇತ್ತಲ್ಲ ಅದನ್ನು ಸೇರಿಸ್ಕೊಂಡು ಇಲ್ಲಿ ಕೂಡ ಒಂದು ಕೆಳಗಡೆ ಪಿನ್ ಹಾಕ್ಕೊಳ್ಬೇಕಾಗುತ್ತೆ.
ಈಗ ನೆರಿಗೆ ಪಾರ್ಟ್ ಏನಿದೆಯೋ ಇದು ರೆಡಿಯಾಗಿದೆ ನೋಡಿ. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡ್ರೆ ಮುಗ್ದೋಯ್ತು. ಈಗ ಪಲ್ಲು ಪಾರ್ಟು, ಪಲ್ಲು ಪಾರ್ಟ್ ಕೂಡ ಸೇಮ್ ಅದೇ ಥರನೇ ನೋಡಿ. ನಾವು ಯಾವ ಥರ ಹಾಕ್ಕೊತೀವೋ ಅದೇ ಥರನೇ ರೈಟ್ಗೆ ಪಲ್ಲುನ ಈ ಥರ ತೊಗೊಂಡ್ಬಿಟ್ಟು ಸ್ಟಿಕ್ ಕೆಳಗಡೆಯಿಂದ ಎರಡು ಸ್ಟಿಕ್ ಬರುತ್ತಲ್ಲ, ಎರಡು ಸ್ಟಿಕ್ ಕೆಳಗಡೆಯಿಂದ ಈ ಥರ ತೊಗೊಂಡ್ಬಿಟ್ಟು ರೈಟಿಂದ ಲೆಫ್ಟ್ಗೆ ಹಾಕ್ಕೊಂಡ್ಬಿಟ್ಟು ಮತ್ತೆ ಲೆಫ್ಟ್ ರೈಟ್ಗೆ ಈ ಥರ ಹಾಕ್ಕೊಂಡ್ಬಿಡಿ ಅಷ್ಟೇ. ನಿಮಗೆ ಎಷ್ಟು ಬೇಕೋ ಅಷ್ಟು ಪಲ್ಲುನ ಬಿಟ್ಕೊಂಡು ಉಳಿದಿರೋದನ್ನು ಹಿಂದಕ್ಕೆ ಹಾಕ್ಬಿಡಿ. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಈ ಥರ ಒಂದು ಪಟ್ಟಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಕೂಡ ಮೇಲ್ಗಡೆ ಎರಡು ಕಾರ್ನರ್ಸ್ನ ಸೇರಿಸ್ಬಿಟ್ಟು ಬಿಂದಿಗೆ ಹತ್ರ ಒಂದು ಪಿನ್ ಹಾಕ್ಕೊತಾ ಇದ್ದೀನಿ. ಈಗ ಲಕ್ಷ್ಮಿಗೆ ಕೈ ಕಾಲು ಜೋಡಿಸ್ಕೊಳೋದು. ಈ ಥರ ಕಾರ್ನರ್ಸಲ್ಲಿ ಸ್ಯಾರಿ ಕಾರ್ನರ್ ಏನು ಬರುತ್ತಲ್ಲ ಅದನ್ನು ತೊಗೊಂಡ್ಬಿಟ್ಟು ಈ ಥರ ಕಾಲಿಗೆ ನೀಟಾಗಿ ಮುದ್ರಕೊಂಡ್ಬಿಟ್ಟು ಇಲ್ಲಿ ಪಿನ್ನುಗಳು ಇಲ್ಲ ಅಂತಂದರೆ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಡ್ಬಿಡಿ. ನೀಟಾಗಿ ಬಾರ್ಡರೇ ಬರೋ ಥರ ನೋಡಿಕೊಂಡು ಕಾಲಿನ ಪಕ್ಕದಲ್ಲಿ ಈ ಥರ ಮಡಚ್ಕೊಳ್ಳಿ ಸ್ಯಾರಿನ. ಈಗ ಗುಂಡು ಪಿನ್ ಹಾಕ್ಕೊಂಡು ನಾನು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ಮಣೆ ಇಟ್ಬಿಟ್ರೆ ನಮ್ಗೆ ಈಸಿ ಆಗಿರುತ್ತೆ ನೋಡಿ. ಇದು ಮಣೆ ಮೇಲೀಗ ಕಾಲು ಕೂತಿದೆ. ಇನ್ನೊಂದು ಕಡೆನೂ ಅಷ್ಟೇ. ಈಗ ರೈಟ್ ಆಗಿದೆ, ಲೆಫ್ಟ್ ಸೈಡ್ದು ಕೂಡ ಸೇಮ್ ಅದೇ ಥರನೇ ಮಣೆ ಮೇಲೆ ಕಾಲು ಕೂರಿಸ್ಬಿಟ್ಟು ಸ್ಯಾರಿ ಬಾರ್ಡರ್ ಏನಿದೆಯಲ್ಲ ಅದನ್ನು ಈ ಥರ ಸುತ್ತ ಹಾಕ್ಬಿಟ್ಟು ನೀಟಾಗಿ ಕಾಲು ಸುತ್ತನೂ ಸೀರೆ ಬರೋ ಥರ ನೋಡ್ಕೊಂಡ್ಬಿಟ್ಟು ಈ ಥರ ಗುಂಡು ಪಿನ್ನುಗಳಾಕಿ ಸೆಕ್ಯೂರ್ ಮಾಡ್ಕೊಂಡ್ಬಿಡೋದು. ಈಗ ಕೈಗಳು ರೆಡಿ ಮಾಡ್ಕೊಳ್ಳೋಣ. ಸ್ಯಾರಿ ಇದು ಬ್ಲೌಸ್ ಪೀಸ್ ಏನಿದೆಯಲ್ಲ ಅದನ್ನು ಈ ಥರ ನಾಲ್ಕು ಪದರು ಮಡಚ್ಕೊಂಡ್ಬಿಟ್ಟು ಕೈ ಸುತ್ತ ಈ ಥರ ಸುತ್ತ ಹಾಕ್ಕೊಳ್ಳಿ. ಈ ಥರ ಸುತ್ತ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಂಡ್ಬಿಡಿ. ಒಂದು ಎರಡು ಮೂರು ಗುಂಡು ಪಿನ್ ಹಾಕ್ಕೊಂಡ್ರೆ ಸಾಕಾಗ್ಬಿಡತ್ತೆ. ನೋಡಿ, ಈ ಕೈ ರೆಡಿಯಾಗಿದೆ. ಇನ್ನೊಂದು ಕೈ ಕೂಡ ಸೇಮ್ ಅದೇ ಥರನೇ ನಾಲ್ಕು ಪದರು ಮಡಚ್ಕೊಳೋದು ಬ್ಲೌಸ್ ಪೀಸ್ನ. ಈ ಥರ ಕೈ ಸುತ್ತ ಈ ಥರ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಜೋಡಿಸ್ಕೊಂಡು ಗುಂಡು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಳೋದಷ್ಟೇ. ನಾನಿಲ್ಲಿ ಮೂರು ಗುಂಡು ಪಿನ್ ಹಾಕ್ಕೊತಾ ಇದ್ದೀನಿ ಒಂದೊಂದು ಕೈಗೆ. ನೋಡಿ, ಈಗ ಲಕ್ಷ್ಮಿ ಕೈಗಳು ಕೂಡ ರೆಡಿಯಾಗಿದೆ. ಇದನ್ನು ಕೂರಿಸೋದು ಕೂಡ ತುಂಬ ಈಸಿ. ನಾವು ಸ್ಟಿಕ್ ಕಟ್ಕೊಂಡಿರೋದ್ರಿಂದ ಸ್ಟಿಕ್ ಮೇಲೆ ನೋಡಿ ಈ ಥರ ನೀಟಾಗಿ ಕೂರಿಸಿದ್ರೆ ಸಾಕು ಅಷ್ಟೇ. ಆ ಸ್ಯಾರಿ ನಾವು ಮೊದಲು ಉಡ್ಸ್ಕೊಂಡಿರೋದೇನಿದೆಯೋ ಅದ್ರ ಕೆಳಗಡೆಯಿಂದ ನೋಡಿ ಈ ಥರ ಕೆಳಗಡೆ ಇಟ್ಬಿಟ್ಟು ಬ್ಲೌಸ್ ಪೀಸ್ನ ಸ್ಯಾರಿನ ಮೇಲಕ್ಕೆ ಪಲ್ಲು ಏನು ಇತ್ತಲ್ಲ ಅದನ್ನು ಈ ಥರ ಅಂದ್ಬಿಟ್ರೆ ಮುಗ್ದೋಗ್ಬಿಡತ್ತೆ. ನೋಡಿ, ಈಗ ಮುಖಪದ್ಮ ಕೂರಿಸ್ತಾ ಇದ್ದೀನಿ. ಈಗ ಲಕ್ಷ್ಮಿ ಅಲಂಕಾರಕ್ಕೋಸ್ಕರ ಸರಗಳನ್ನ ಹಾಕ್ತಾ ಇದ್ದೀನಿ.
ಚಿಕ್ಕದಾಗಿ ಒಂದು ಹಾರ ಹಾಕ್ಕೊತಾ ಇದ್ದೀನಿ. ಲಕ್ಷ್ಮಿ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ದೀಪಗಳನ್ನ ಹಚ್ಬಿಟ್ಟು ಇಡ್ತಾ ಇದ್ದೀನಿ. ತುಂಬ ಈಸಿ ಇದೆಯಲ್ಲ ಫ್ರೆಂಡ್ಸ್, ಈ ಸರಿ ಈ ಥರ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಚಾನಲಲ್ಲಿ ಒಂದು ಹದಿಮೂರು ಥರ ಲಕ್ಷ್ಮಿನ ನಾನು ರೆಡಿ ಮಾಡಿ ತೋರಿಸಿದ್ದೀನಿ. ನಿಮಗೆ ಬೇಕು ಅಂತಂದರೆ ನನ್ನ ಚಾನಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡೋದು ಕೂಡ ಮರಿಬೇಡಿ. Thank you for watching.